Hello, welcome back to Geetha Nagu vlog channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಸೂಪರ್ ಆಗಿದ್ದೀನಿ ನೋಡಿರಿ. ಇವತ್ತು ಕರ್ಚಿಕಾಯಿ ಮಾಡಾಕತ್ತಿದ್ವಿ ನಮ್ಮ ಅತ್ತಿ ನಾವು. ಹಂಗಾಗಿ ಒಂದು ವೀಡಿಯೋ ಮಾಡೋನು, ತೋರ್ಸೋನು ಹೆಂಗೆ ಮಾಡೋದು ಏನಂತ ಅದಕ್ಕೆ ವೀಡಿಯೋ ಮಾಡತ್ತೀನಿ. ಬರ್ರಿ, ಅದಕ್ಕೆ ಏನೇನು ಹೆಂಗೆ ಏನೇನು ಹಾಕೋದು, ಹೆಂಗೆ ಮಾಡ್ತಾರೆ ನೋಡೋಣ. ಕರ್ಚಿಕಾಯಿ ಮಾಡೋಕೆ ಏನೇನು ಬೇಕು ಬರ್ರಿ, ಅದನ್ನು ಅದ್ರ ಬಗ್ಗೆ ವಿವರಣೆ ರೆಸಿಪಿ ತಿಳ್ಕೊಳ್ಳೋಣ ಅಂತ.
ಹ್ಞೂ ಹ್ಞೂ
ಏನೇನು ಹಾಕ್ಯಾರ ನಮ್ಮ ಅತ್ತೆ ಅದನ್ನು ಕೇಳೋಣ. ಹ್ಞೂ, ಹೇಳುವ, ಏನೇನು ಹಾಕಿದೆ ಅದಕ್ಕೆ?
ಈ ಕರಿ ಎಳ್ಳು, ಬಿಳಿ ಎಳ್ಳು ಮಿಕ್ಸ್ ಮಾಡಿದಾನೆ. ಆಮೇಲೆ ರವೆ ಫ್ರೈ ಮಾಡಿ ಹಾಕಿದಾನು.
ಹ್ಞೂ
ಆಮೇಲೆ ಕೊಬ್ಬರಿ ಹಾಕಿದಾನು. ಆಮೇಲೆ ಇದು ಶೇಂಗಾ ಪೌಡ್ರ್ ಮಾಡಿ ಹಾಕಿದನು. ಶೇಂಗಾ ಪೌಡ್ರ್ ಮಾಡಿ ಹಾಕಿದನು.
ಹ್ಞೂ ಮತ್ತು?
ಆಮೇಲೆ ಇದು ರವೆ ಫ್ರೈ ಮಾಡಿ ಹಾಕಿದನು.
ಹ್ಞೂ
ಬೆಲ್ಲ ಪೌಡ್ರ್ ಮಾಡಿ ಹಾಕಿದನು.
ಹ್ಞೂ
ಆಯ್ತು, ಅಷ್ಟೇ.
ಹೌದಾ, ಆಯ್ತು ತಗೋರಿ. ಮತ್ತು ನೆಕ್ಸ್ಟ್
ಇನ್ನೇನ?
ಹೆಂಗೆ ಹೆಂಗೆ ಲಟ್ಸೋದು, ಅದು ತುಂಬೋದು, ಅದನ್ನು ಮೈದಾ ಹಿಟ್ಟು ಕಲಸ್ಕೊಂಡಿದ್ದೀನಿ ರೀ.
ಆ.
ಅವನ್ನ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಹಿಂಗೆ ಥರ ಉಂಡೆ ಮಾಡ್ಕೊಂಡು ಹಿಂಗೆ ಅಗಲು ಮಾಡ್ಕೊಳತ್ತೀನಿ ನೋಡಿರಿ. ಮಾಡ್ಕೊಂಡು ಸಣ್ಣ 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 ಪೂರಿ ಮಾಡ್ತಿರಲ್ಲ, ಅದ್ರ ಅದಕ್ಕೆ ಆಟ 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 ತೊಗೊಳೋದು. ತೊಗೊಂಡು ಏನೈತಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಸೋದು ನೋಡಿರಿ. ಲಟ್ಟಿಸ್ಕೊಂಡು ಎಲ್ಲಾನು ಲಟ್ಟಿಸ್ಕೊತೀನಿ. ಲಟ್ಟಿಸ್ಕೊಂಡು ನೋಡಿರಿ, ಅಲ್ಲಿ ಚೆಂದಾಗ ಉದ್ದ, ಅತಿ ದೊಡ್ಡವೂ ಆಗ್ಬಾರ್ದು, ಅತಿ ಸಣ್ಣವೂ ಆಗ್ಬಾರ್ದು, ಹಂಗೆ ಚಂದ ಲಟ್ಟಿಸ್ಕೋರಿ. ಟ್ರೈ ಮಾಡಿರಿ, ಸೂಪರಾಗಿರ್ತಾವೆ. ತುಳಿ ಹಾಕಾಕತ್ತೀನಿ ನೋಡಿರಿ. ಈಗ ನಾವೆಲ್ಲ ಏನು ಮಿಕ್ಸ್ ಮಾಡೀವಲ್ಲ ಐಟಮ್ ಇಟ್ಟೋತನ ಹೇಳಿದ್ನಲ್ಲ, ಅದನ್ನು ಹಾಕ್ಕೊಳಕತ್ತೀನಿ ರೀ. ಅದ್ರೊಳಗೆ ಹಾಕ್ಕೊಂಡು ಬಾಯೆಲ್ಲ ಮುಚ್ತೀನಿ ರೀ. ಅದ್ರದ್ದು ಸ್ವಲ್ಪ ನೀರು, ನೀರಿಗೆ ಒಂದಿಟ್ಟು ಸುತ್ತಾಲ್ಕ ನೀರು ಹಚ್ತೀನಿ ರೀ. ನೀರು ನೋಡಿರಿ, ಅದು ಸುತ್ತಾಲ್ಕ ನೀರು ಹಚ್ತೀನಿ ಹಿಟ್ಟಿನ ಸೈಡೆಲ್ಲ, ಅಂದ್ರೆ ಅಂಟ್ಕೋತೈತೆ ಅಂತ ಹಚ್ಚೋದು. ಹಾಗೆಲ್ಲ ಹಂಗೆ ಮಾಡ್ಕೊಂಡು ಡಿಪ್ ಇದು ಮಾಡ್ಕೋತೀನಿ. ಗಟ್ಟಿಯಾಗ ಹಿಚಕ್ಕೋಬೇಕು ಅದನ್ನು. ಮತ್ತು ಬಾಯಿ ಬಿಡ ಹಂಗೆ ಒತ್ಕೊಂಡು ಒತ್ಕೊಂಡ್ರಂದ್ರೆ ಅದು ಎಣ್ಣೆ ಒಳಗೆ ಬಾಯಿ ಬಿಡಂಗಿಲ್ಲ ರೀ ಎಣ್ಣೆ ಹಾಕಿದ ಕೂಡಲೇ. ಇಲ್ಲಾಂದ್ರೆ ಗಟ್ಟಿಯಾಗಿ ಹಂಗೆ ಮಾಡ್ಕೊಲಿಕ್ಕಂದ್ರೆ ಮುರ್ಗಿ ಮುರ್ಗಿ ಮಾಡ್ಕೊಂಡಿ ನೋಡಿರಿ ಅದನ್ನು, ಅಂದ್ರೆ ಬಿಚ್ಕೊಳಂಗಿಲ್ಲ. ಹಂಗೆ ಸರಿ ಮಾಡಿ ನೋಡಕ್ಕೂ ಚಂದ ಕಾಣ್ತಾವೆ. ಹುರಿಯಾಕೂ ಏನೈತಿ, ಎಣ್ಣೆ ಹಾಕಂತಲೇ ಅವೇನು ಒಡೆಯಂಗಿಲ್ಲ, ಏನೂ ಆಗಂಗಿಲ್ಲ, ಮಸ್ತ್ ಬರ್ತಾವೆ ನೋಡಿರಿ. ಹಂಗೆ ಕಾಣ್ತೈತೆ ನೋಡಿರಿ, ಎಷ್ಟು ನೈಸ್ ಕಾಣತೈತಿ, ಹಂಗೆ ಕಾಣ್ತೈತಿ ಅದು. ನೀವು ಟ್ರೈ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ ಪ್ಲೀಸ್, ನನಗೂ ಸ್ವಲ್ಪ ಹೆಲ್ಪ್ ಆಕೈತಿ. ಹೆಂಗಾಗಿತ್ತು ಅಂತ ಕಮೆಂಟ್ನಾಗ ಹೇಳ್ರಿ, ತಿಳಿಸ್ರಿ. ನೋಡಿರಿ, ಇಷ್ಟು ರೆಡಿ ಮಾಡೀನಿ, ಹಿಂಗೆಲ್ಲ ಇಷ್ಟು ರೆಡಿ ಮಾಡೀನಿ ನೋಡಿರಿ. ಹೆಂಗಾಗ್ಯಾವ ನೋಡಿರಿ, ತುಳಿ ನೋಡಿರಿ, ಅದು ಹಿಟ್ಟು. ನಾ ಬೇರೆ ಥರ ಮಾಡ್ತೀನಿ. ನಾ ಬರೀ ಕೊಬ್ಬರಿ, ಬೆಲ್ಲ, ಏಲಕ್ಕಿ ಇಂಥದ್ದು ಹಾಕಿ ರವೆ ಅಟ್ ಹುರ್ಕೊಂಡು ಇದನ್ನು ಮಾಡಿ ನಾ ಬೇರೆ ಥರ ಕರ್ಚಿಕಾಯಿ ಮಾಡ್ತೀನಿ. ನಮ್ಮ ಅತ್ತಿದು ಒಂಥರ ಬೇರೆ ಸ್ಪೆಷಲ್ ಮಾಡಿದ್ಲು, ಅದಕ್ಕೆ ವಿಡಿಯೋ ಮಾಡಿ ತೋರ್ಸೋಣ ಅಂತ ಮಾಡಿದೆ. ಎಣ್ಣೆಗೆ ಹಾಕಿ ಕರ್ದು ಕರಿಯಾಕತ್ತೀನಿ ನೋಡಿರಿ. ಇಲ್ಲಿ ಎಣ್ಣೆಗೆ ಹಾಕಿ ಕರೆದ್ರೆ ಹೆಂಗೆ ಅಕ್ಕ ನೋಡಿರಿ, ಸೂಪರಾಗಿ ಗೋಲ್ಡನ್ ಬ್ರೌನ್ ಬರೋ ಮಾಟ ಎಣ್ಣೆಗೆ ಕರೆದ್ರೆ ಅಂದ್ರೆ ಮಸ್ತ್ ಅಕ್ಕವ ನೋಡಿರಿ.
ಟ್ರೈ ಮಾಡಿದೆ, ತಿಂದು ನೋಡಿದೆ, ಸೂಪರಾಗಿತ್ತು. ವಿಡಿಯೋ ಪೂರ್ತಿ ಪೂರ್ತಿ ನೋಡಿರಿ, ಅರ್ಧಂಬರ್ಧ ನೋಡಿದ್ರೆ ಅರ್ಥ ಆಗಂಗಿಲ್ಲ. ಪ್ಲೀಸ್ ರೀ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ ಒಂದು, ಅಂದ್ರೆ ನನಗೂ ಸ್ವಲ್ಪ ಹೆಲ್ಪ್ ಆಕೈತಿ. ಎಷ್ಟು ಮಂದಿ ನೋಡ್ಯಾರಪ್ಪ ಅಂತ ಧೈರ್ಯ ನನಗೂ ಇದು ಆಕೈತಿ, ಸಪೋರ್ಟ್ ಆಕೈತಿ. ಇಷ್ಟ ಮಟ್ಟ ವಿಡಿಯೋ ನೋಡಿದ್ದಕ್ಕೂ ಎಲ್ಲರಿಗೂ ನಮಸ್ಕಾರ.